ರಿಸರ್ವ್ ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ 2014ರಲ್ಲಿ ನಡೆದಂಥ ಪ್ರಶ್ನೆ ಪತ್ರಿಕೆ. ಮೊದಲನೇ ಪ್ರಶ್ನೆ, ಅನಿಮಲ್ ಫಾರಂ ಪುಸ್ತಕವನ್ನು ಬರೆದವರು ಯಾರು? ಅನಿಮಲ್ ಫಾರಂ ಪುಸ್ತಕವನ್ನು ಬರೆದವರು ಯಾರು? ಗೆಳೆಯರೆ, ಇಲ್ಲಿ ಸರಿಯಾದ ಉತ್ತರ ನಾವು ನೋಡ್ಬೋದು, ಜಾರ್ಜ್ ಆರ್ವೆಲ್. ಅನಿಮಲ್ ಫಾರಂ ಪುಸ್ತಕವನ್ನು ಬರೆದವರು ಜಾರ್ಜ್ ಆರ್ವೆಲ್. ನೆಕ್ಸ್ಟ್ ಪ್ರಶ್ನೆ, ಏಷ್ಯಾದ ಪ್ರಥಮ ಜಲವಿದ್ಯುತ್ ಘಟಕ ಯೋಜನೆ ಪ್ರಾರಂಭವಾದಂತಹ ಸ್ಥಳ ಯಾವುದು? ಏಷ್ಯಾದ ಪ್ರಥಮ ಜಲವಿದ್ಯುತ್ ಘಟಕ ಯೋಜನೆ ಪ್ರಾರಂಭವಾದಂತಹ ಸ್ಥಳ ಶಿವನ ಸಮುದ್ರ. ಶಿವನ ಸಮುದ್ರ ಪ್ಲೇಸ್ ಯಾವುದು? ಪ್ರಥಮ ಜಲವಿದ್ಯುತ್ ಘಟಕ ಯೋಜನೆ ಪ್ರಾರಂಭವಾದ ಸ್ಥಳ. ಮೋಸ್ಟ್ ಇಂಪಾರ್ಟೆಂಟ್ ಮತ್ತು ರಿಪೀಟೆಡ್ ಪ್ರಶ್ನೆ, ಇದನ್ನು ಮೋಸ್ಟ್ ಇಂಪಾರ್ಟೆಂಟ್ ಮತ್ತು ರಿಪೀಟೆಡ್ ನೆನ್ಪಿಟ್ಕೊಳ್ಳಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಶ್ರೀ ಭೀಮ್ಸೇನ್ ಜೋಶಿ ಇವರು ಪ್ರಖ್ಯಾತ ಸಂಗೀತ ಗಾಯಕರು. ಭೀಮ್ಸೇನ್ ಜೋಶಿ ಇಲ್ಲಿ ಕೊಟ್ಟಿದ್ದಾರೆ ಹಿಂದೂಸ್ತಾನಿ, ಕರ್ನಾಟಕ, ಮಹಾರಾಷ್ಟ್ರ, ಅಸ್ಸಾಮಿ ಅಂತ ಕೊಟ್ಟಿದ್ದಾರೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಭೀಮ್ಸೇನ್ ಜೋಶಿ ಇವರು ಹಿಂದೂಸ್ತಾನಿ ಸಂಗೀತಕ್ಕೆ ಸಂಬಂಧಪಟ್ಟವರು. ಭೀಮ್ಸೇನ್ ಜೋಶಿ ಅವರು ಹಿಂದೂಸ್ತಾನಿ ಸಂಗೀತಕ್ಕೆ ಸಂಬಂಧಪಟ್ಟವರು. ಮುಂದಿನ ಪ್ರಶ್ನೆ ನೋಡೋಣ ಗೆಳೆಯರೆ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ನೆನಪಲ್ಲಿಟ್ಕೊಳ್ಳಿ. ಈ ಕೆಳಗಂಡ ನದಿಗಳಲ್ಲಿ ಕೃಷ್ಣಾ ನದಿಯ ಉಪನದಿ ಯಾವುದು ಅಂತ ಕೇಳಿದ್ದಾರೆ. ಕೃಷ್ಣಾ ನದಿಯ ಉಪನದಿ ಯಾವುದು? ನೋಡ್ರಿ, ಆಪ್ಷನ್ಸ್ ನೀವು ನೋಡ್ಬೋದು. ಇಲ್ಲಿ ಭೀಮಾ, ಘಟಪ್ರಭಾ ಮತ್ತು ಮಲಪ್ರಭಾ ಅಂತ ಕೊಟ್ಟಿದ್ದಾರೆ. ಇವೆಲ್ಲವೂ ಸಮೇತ ಭೀಮಾ, ಘಟಪ್ರಭಾ ಮತ್ತು ಮಲಪ್ರಭಾ ಇವೆಲ್ಲವೂ ಸಮೇತ ಕೃಷ್ಣಾ ನದಿಯ ಉಪನದಿಗಳು. ಕೃಷ್ಣಾ ನದಿಯ ಉಪನದಿಗಳು ಹಾಗೂ ಕೃಷ್ಣಾ ನದಿಗೆ ಸಂಬಂಧಪಟ್ಟಂಥ ಇನ್ನೂ ಕೆಲವು ಉಪನದಿಗಳಿವೆ. ಅವು ಯಾವುವು ಅಂತ ಹೇಳಿದರೆ ತುಂಗಭದ್ರಾ, ಕೊಯ್ನಾ, ಪಂಚಗಂಗಾ ಮತ್ತು ದೂದ್ಗಂಗಾ. ಪಂಚಗಂಗಾ, ದೂದ್ಗಂಗಾ, ಕೊಯ್ನಾ, ತುಂಗಭದ್ರಾ, ಭೀಮಾ, ಘಟಪ್ರಭಾ, ಮಲಪ್ರಭಾ ಇವೆಲ್ಲವೂ ಸಮೇತ ಕೃಷ್ಣಾ ನದಿಯ ಉಪನದಿಗಳು. ಕೃಷ್ಣಾ ನದಿಯ ಉಪನದಿಗಳು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮಹಾತ್ಮ ಗಾಂಧೀಜಿಯವರು ತಮ್ಮ ಜೀವಿತ ಅವಧಿಯಲ್ಲಿ ಏಕೈಕ ಬಾರಿ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಸ್ಥಳ ಯಾವುದು? ಮಹಾತ್ಮ ಗಾಂಧೀಜಿಯವರು ತಮ್ಮ ಜೀವಾವಧಿಯಲ್ಲಿ ಏಕೈಕ ಬಾರಿ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹೇಳಿದರೆ 1924ರಲ್ಲಿ ನಡೆದಂತಹ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ, ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಹಾತ್ಮ ಗಾಂಧೀಜಿಯವರು ಏಕೈಕ ಬಾರಿಗೆ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮುಂದಿನ ಪ್ರಶ್ನೆ ನೋಡೋಣ. ಓಕೆ, ಮೈಸೂರಿನಲ್ಲಿ 1935ರಲ್ಲಿ ಮೊದಲನೇ ಬಾರಿಗೆ ರೇಡಿಯೋ ಸ್ಟೇಷನನ್ನು ಸ್ಥಾಪನೆ ಮಾಡಿದವರು ಯಾರು? ಮೈಸೂರಿನಲ್ಲಿ 1935ರಲ್ಲಿ doctor M V Gopalaswamy. Doctor M V Gopalaswamy ಇವರು ಮೈಸೂರಿನಲ್ಲಿ 1935ರಲ್ಲಿ ಮೊದಲನೇ ಬಾರಿಗೆ ರೇಡಿಯೋ ಸ್ಟೇಷನನ್ನು ಸ್ಥಾಪಿಸಿದರು. ಗೆಳೆಯರೆ, ಪ್ರತಿದಿನ ದಿನಕ್ಕೆ ಒಂದು ಅಥವಾ ದಿನಕ್ಕೆ ಎರಡರಂತೆ ನಾನು ಎಲ್ಲ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಪ್ರಶ್ನೆ ಪತ್ರಿಕೆವು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಬರೋದ್ರೊಳಗಡೆ ಅಟ್ಲೀಸ್ಟ್ ಒಂದು 25ರಿಂದ 30 ಪ್ರಶ್ನೆ ಪತ್ರಿಕೆಗಳನ್ನ ನಾನು ಮುಗಿಸ್ತಾ ಹೋಗ್ತೀನಿ. ಇದರಲ್ಲಿ ಯಾವುದು ತಪ್ಪಿದ್ದರೆ ಅಥವಾ ನಿಮಗೇನಾದರೂ ಹೇಳಬೇಕು ಅನಿಸಿದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಅದನ್ನು ಮುಂದಿನ ವೀಡಿಯೋದಲ್ಲಿ ಅದನ್ನು ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೇನೆ. ಜಾಸ್ತಿ ಎಕ್ಸ್ಪ್ಲನೇಷನ್ನ ವೀಡಿಯೋದಲ್ಲಿ ಹೇಳಕ್ಕೆ ಹೋಗಲ್ಲ, ಪ್ರಶ್ನೆಗೆ ಉತ್ತರ ಮಾತ್ರ ಹೇಳ್ತಾ ಹೋಗ್ತೇನೆ. ಎಕ್ಸ್ಪ್ಲನೇಷನ್ ಹೇಳ್ತಾ ಹೋದರೆ ಕ್ವಶನ್ ಪೇಪರ್ ಸಾಲ್ವ್ ಆಗಲ್ಲ. ಎಕ್ಸಾಮ್ ಭಾಳ ಹತ್ತಿರ ಇರೋದ್ರಿಂದ ನಾನು ಪ್ರಶ್ನೆ ಮತ್ತು ಉತ್ತರಗಳನ್ನು ಹೇಳ್ತಾ ಹೋಗ್ತೇನೆ. ಸಂಬಂಧಪಟ್ಟದ ಮೋಸ್ಟ್ ಇಂಪಾರ್ಟೆಂಟ್ ಏನಾದರೂ ಇದ್ದರೆ ಅದನ್ನ ಎಕ್ಸ್ಪ್ಲೇನ್ ಮಾತ್ರ ಹೇಳ್ತಾ ಹೋಗ್ತೇನೆ. ಡೀಪಾಗಿ, ಭಾಳ ಡೀಪಾಗಿ ಎಕ್ಸ್ಪ್ಲೇನ್ ಹೇಳ್ತಾ ಹೋಗಲ್ಲ. ಮುಂದಿನ ಪ್ರಶ್ನೆ ನೋಡೋಣ. ಮಂಕುತಿಮ್ಮನ ಕಗ್ಗ. ಮಂಕುತಿಮ್ಮನ ಕಗ್ಗವನ್ನು ಬರೆದವರು ಯಾರು? ಮಂಕುತಿಮ್ಮನ ಕಗ್ಗ ಬರೆದವರು ಸರಿಯಾದ ಉತ್ತರ DVG ಅವರು, DV Gundappa. ಮಂಕುತಿಮ್ಮನ ಕಗ್ಗ ಬರೆದವರು ಯಾರಪ್ಪ ಅಂತ ಕೇಳಿದ್ರೆ DV Gundappa. Next, ಎಲ್ಲರಿಗೂ ಗೊತ್ತಿರುವಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಬಹಳ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಕರ್ನಾಟಕದಲ್ಲಿ 1842, ಕೆಲವೊಂದು ಸಲ ಇಸ್ವಿ ಕೇಳಿದ್ದಾರೆ. 1842ರಲ್ಲಿ ಪ್ರಕಟವಾದ ಮೊಟ್ಟ ಮೊದಲ ಸಮಾಚಾರ ಪತ್ರಿಕೆ ಯಾವುದು? ಮೊಟ್ಟ ಮೊದಲ ಸಮಾಚಾರ ಪತ್ರಿಕೆ ಯಾವುದು? ಗೆಳೆಯರೆ, ಸರಿಯಾದ ಉತ್ತರ ಮಂಗಳೂರು ಸಮಾಚಾರ. ಕರ್ನಾಟಕದಲ್ಲಿ ಮಂಗಳೂರು ಸಮಾಚಾರ ಯಾವಾಗ ಪ್ರಕಟಗೊಳ್ತು ಅಂತ ಕೇಳಿದರೆ 1842. ಹಾಗೂ ಕರ್ನಾಟಕದ ಮೊಟ್ಟ ಮೊದಲ ಪತ್ರಿಕೆ ಯಾವುದು ಅಂತ ಕೇಳಿದರೆ ಅದು ಮಂಗಳೂರು ಸಮಾಚಾರ. ಭಾರತದಲ್ಲಿ ಮೊಟ್ಟ ಮೊದಲ ಪತ್ರಿಕೆ ಯಾವುದು ಅಂತ ಕೇಳಿದರೆ the Bengal gazette, ಅದು ಭಾರತದಲ್ಲಿ. ನಮ್ಮ ಕರ್ನಾಟಕದಲ್ಲಿ ಅಂತ ಕೇಳಿದರೆ ಮಂಗಳೂರು ಸಮಾಚಾರ. ನೆಕ್ಸ್ಟ್ ನೋಡಿ, ಹರಿಶ್ಚಂದ್ರ ಕಾವ್ಯವನ್ನು ಬರೆದಂತಹ ಕವಿ ಯಾರು? ಹರಿಶ್ಚಂದ್ರ ಕಾವ್ಯವನ್ನು ಬರೆದಂತಹ ಕವಿ ಯಾರು? ಸರಿಯಾದ ಉತ್ತರ ರಾಘವಾಂಕ. ರಾಘವಾಂಕ. ಹರಿಶ್ಚಂದ್ರ ಕಾವ್ಯವನ್ನು ಬರೆದಂತಹ ಕವಿ ರಾಘವಾಂಕ. ನೆಕ್ಸ್ಟ್ ನೋಡಿ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್, ಒಂದು ಸುಮಾರು ಒಂದು 2-3 ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನು. ಮಲಗಿರುವ ಬುದ್ಧ ಪರ್ವತ, ಮಲಗಿರುವ ಬುದ್ಧ ಪರ್ವತ ಇರುವಂತಹ ಜಿಲ್ಲೆ ಯಾವುದು? ಮಲಗಿರುವ ಬುದ್ಧ ಪರ್ವತ ಇರುವಂತಹ ಜಿಲ್ಲೆ ಯಾವುದು? ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಯಾದಗಿರಿ. ಯಾದಗಿರಿ ಜಿಲ್ಲೆಯಲ್ಲಿ ನಾವು ಮಲಗಿರುವ ಬುದ್ಧ ಪರ್ವತವನ್ನು ಕಾಣಬಹುದು. ನೆಕ್ಸ್ಟ್, ಬೌದ್ಧ ಧರ್ಮವು ವ್ಯಾಪಕವಾಗಿ ಪ್ರಚಾರವಾಗಲು ಕಾರಣವಾದಂತಹ ಭಾಷೆ ಯಾವುದು? ಬೌದ್ಧ ಧರ್ಮವು ವ್ಯಾಪಕವಾಗಿ ಪ್ರಚಾರವಾಗಲು ಕಾರಣವಾಗುವಂಥ ಭಾಷೆ ಯಾವುದು? ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಪಾಲಿ ಭಾಷೆ. ಪಾಲಿ ಭಾಷೆ. ನೆಕ್ಸ್ಟ್ ಗೆಳೆಯರೆ, ಬಹಮನಿ ಸಾಮ್ರಾಜ್ಯದ ಪ್ರಥಮ ರಾಜಧಾನಿ ಯಾವುದು? ಬಹಮನಿ ಸಾಮ್ರಾಜ್ಯದ ಪ್ರಥಮ ರಾಜಧಾನಿ ಯಾವುದು? ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಕಲಬುರ್ಗಿ. ಬಹಮನಿ ಸಾಮ್ರಾಜ್ಯದ ಪ್ರಥಮ ರಾಜಧಾನಿ ಕಲಬುರ್ಗಿ ಆಗಿರುತ್ತೆ. ತದನಂತರ ಎರಡನೇ ಸಾಮ್ರಾಜ್ಯ ಬೀದರ್ ಆಗಿರುತ್ತೆ. ಸೊ ಸರಿಯಾದ ಉತ್ತರ ಅಂತ ಕೇಳಿದೆ ಬಹಮನಿ ಸಾಮ್ರಾಜ್ಯದ ಪ್ರಥಮ ರಾಜಧಾನಿ ಕಲಬುರ್ಗಿ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ ನಾವು.
ಕಳಿಂಗ ಯುದ್ಧ. ಕಳಿಂಗ ಯುದ್ಧ ನಡೆದಂತಹ ಅವಧಿ ಯಾವುದು? ಕಳಿಂಗ ಯುದ್ಧ ನಡೆದಂತಹ ಅವಧಿ ಯಾವುದು? ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಕ್ರಿಸ್ತಪೂರ್ವ 262 ಮತ್ತು 261. ಕಳಿಂಗ ಯುದ್ಧ ನಡೆದಂತಹ ಅವಧಿ ಕ್ರಿಸ್ತಪೂರ್ವ 262 ಇಂದ 61ರವರೆಗೆ. ನೆಕ್ಸ್ಟ್ ನೋಡಿ ಗೆಳೆಯರೆ, ಮಾಡು ಇಲ್ಲವೇ ಮಡಿ. ಮಾಡು ಇಲ್ಲವೇ ಮಡಿ ಈ ಘೋಷಣೆ ಕೆಳಗಿನ ಯಾವ ಚಳುವಳಿಗೆ ಸಂಬಂಧಿಸಿದೆ? ಮಾಡು ಇಲ್ಲವೇ ಮಡಿ ಯಾವ ಘೋಷಣೆಗೆ ಸಂಬಂಧಿಸಿದೆ? ಗೆಳೆಯರ, ಸರಿಯಾದ ಉತ್ತರ ಭಾರತ ಬಿಟ್ಟು ತೊಲಗಿ ಚಳುವಳಿ. ಭಾರತ ಬಿಟ್ಟು ತೊಲಗಿ ಚಳುವಳಿ ಮಾಡು ಇಲ್ಲವೇ ಮಡಿ ಘೋಷಣೆ ಸಂಬಂಧಿಸಿದೆ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ನೋಡಿ ಗೆಳೆಯರೆ, ಭಾರತ ರಾಜ್ಯಗಳನ್ನು ಪ್ರಥಮವಾಗಿ ಭಾಷೆಯ ಆಧಾರದ ಮೇಲೆ ಸಂಘಟಿಸಿದಂತಹ ವರ್ಷ ಯಾವುದು? ಭಾರತ ರಾಜ್ಯಗಳನ್ನು ಪ್ರಥಮ ಬಾರಿಗೆ ಭಾಷೆಗಳ ಆಧಾರದ ಮೇಲೆ ಸಂಘಟಿಸಿದಂತಹ ವರ್ಷ 1956, 1956. ನೆಕ್ಸ್ಟ್ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ನೋಡಿ. ಕೂಡಂಕುಳಂ ಪ್ರದೇಶವು ಪ್ರಸಿದ್ಧವಾಗಿರುವುದು. ಕೂಡಂಕುಳಂ ಪ್ರದೇಶವು ಪ್ರಸಿದ್ಧವಾಗಿರುವುದು ಪರಮಾಣು ವಿದ್ಯುತ್ ಸ್ಥಾವರ. ಪರಮಾಣು ವಿದ್ಯುತ್ ಸ್ಥಾವರ. ಓಕೆ, ಇನ್ನೊಂದು ಪ್ರಶ್ನೆ ನೋಡಿ. ಭಾರತದ 2011ರ ಜನಗಣತಿ ಪ್ರಕಾರ, ಭಾರತದ 2011ರ ಜನಗಣತಿ ಪ್ರಕಾರ ಅತಿ ಕಡಿಮೆ ಲಿಂಗಾನುಪಾತ ಇರುವಂತಹ ಪ್ರದೇಶ ಯಾವುದು? ಅತಿ ಕಡಿಮೆ ಲಿಂಗಾನುಪಾತ ಅಂತ ಕೇಳಿದರೆ ನಾವು ಹರಿಯಾಣ ಅಂತ ಹೇಳ್ತೀವಿ. ಇನ್ನೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅತಿ ಹೆಚ್ಚು ಲಿಂಗಾನುಪಾತ ಅಂತ ಹೇಳ್ತಾನೆ. ಅತಿ ಹೆಚ್ಚು ಲಿಂಗಾನುಪಾತ ಅಂದರೆ ಅದು ಕೇರಳ. ಕಡಿಮೆ ಅಂದರೆ ಹರಿಯಾಣ, ಹೆಚ್ಚು ಅಂದರೆ ಕೇರಳ. ಇನ್ನೊಂದು ಪ್ರಶ್ನೆ ನೋಡ್ರಿ ಗೆಳೆಯರೆ, ಒಂದು ಸರಳ ಲೋಲಕದ ಉದ್ದ 44% ಹೆಚ್ಚಿಗೆ ಆದರೆ ಅದರ ಕಾಲ ಟೈಮ್ ಎಷ್ಟು ಹೆಚ್ಚಾಗುತ್ತೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ 20%. 44% ಅದರ ಲೋಲಕದ ಉದ್ದ ಜಾಸ್ತಿ ಆದರೆ 20% ಅದರದ ಟೈಮ್ ಹೆಚ್ಚಿಗೆ ಆಗುತ್ತೆ. ನೆಕ್ಸ್ಟು ನೋಡ್ರಿ ಗೆಳೆಯರೆ, ಹುಚ್ಚು ಹಸು ಕಾಯಿಲೆಯನ್ನು ಹೀಗೂ ಕೂಡ ಕರೆಯಬಹುದು. ಹುಚ್ಚು ಹಸು ಕಾಯಿಲೆಯನ್ನು ಈಗೂ ಕೂಡ ಕರೆಯಬಹುದು. ಗೆಳೆಯರೆ, ಸರಿಯಾದ ಉತ್ತರ ಬೊವೈನೋ ಸ್ಟಾಂಡಿಫರ್ ಎನ್ಸೆಫಿಲೋಪತಿ. ಬೊವೈನೋ ಸ್ಟಾಂಡಿಫರ್ ಹುಚ್ಚು ಹಸು ಕಾಯಿಲೆಯನ್ನು ಬೊವೈನೋ ಸ್ಟಾಂಡಿಫರ್ ಎನ್ಸೆಫಿಲೋಪತಿ ಅಂತ ಸಮೇತ ಕರಿತೇವೆ. ನೆಕ್ಸ್ಟು, ಗಿಡಗಳಲ್ಲಿ ನೀರು ಮತ್ತು ಲವಣಾಂಶ ಸಾಗಿಸುವಂತಹ ಟಿಶ್ಯೂಗಳ ಹೆಸರೇನು? ಟಿಶ್ಯೂಗಳ ಹೆಸರೇನು? ಗೆಳೆಯರೆ, ಸರಿಯಾದ ಉತ್ತರ ಕ್ಸೈಲಮ್. ನೀರು ಮತ್ತು ಲವಣಗಳನ್ನು ಸಾಗಿಸುವಂಥದ್ದಕ್ಕೆ ನಾವು ಕ್ಸೈಲಮ್ ಅಂತ ಕರಿತೇವೆ. ಹಾಗೂ ಆಹಾರವನ್ನು ಸಾಗಿಸುವಂಥದ್ದಕ್ಕೆ ನಾವು ಏನಂತ ಕರಿತೇವೆ? ಫ್ಲೋಯಮ್ ಅಂತ ಕರಿತೇವೆ. ಆಹಾರವನ್ನು ಸಾಗಿಸುವಂಥದ್ದಕ್ಕೆ ಫ್ಲೋಯಮ್ ಎಂದು ಕರೆಯುತ್ತೇವೆ. ನೆಕ್ಸ್ಟು ಗೆಳೆಯರೆ ನೋಡ್ರಿ, ಅಸ್ಟಿರೋಫೋರಿಸಿಸ್ ಎನ್ನುವಂತಹ ಕಾಯಿಲೆ ಈ ಲವಣಾಂಶದ ಕೊರತೆಯಿಂದ ಬರುತ್ತದೆ. ಅಸ್ಟಿರೋಫೋರಿಸಿಸ್ ಇದು ಕ್ಯಾಲ್ಸಿಯಂ ಕೊರತೆಯಿಂದ ಬರುವಂತಹ ಒಂದು ರೋಗ.
ಕ್ಯಾಲ್ಸಿಯಂ ಕೊರತೆಯಿಂದ ಬರುವಂಥ ಒಂದು ರೋಗ. ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಮಾನವನಲ್ಲಿರುವ ಅತಿ ದೊಡ್ಡ ಮಾಂಸಖಂಡ ಯಾವುದು? ಮಾನವನಲ್ಲಿರುವ ಅತಿ ದೊಡ್ಡ ಮಾಂಸಖಂಡ ಯಾವುದು? ಗೆಳೆಯರೆ, ಸರಿಯಾದ ಉತ್ತರ ಗ್ಲೂಟಿಯಸ್ ಮ್ಯಾಕ್ಸಿಮಸ್. ಮಾನವನಲ್ಲಿರುವ ಅತಿ ದೊಡ್ಡದಾದ ಒಂದು ಮಾಂಸಖಂಡ ಅಂತ ಇರ್ತವೆ ಗ್ಲೂಟಿಯಸ್ ಮ್ಯಾಕ್ಸಿಮಸ್. ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಈ ಪ್ರಶ್ನೆ ನಿಮಗಾಗಿ, ಅದಕ್ಕೆ ಸರಿಯಾದ ಉತ್ತರವನ್ನು ನಾನು ಕಾಮೆಂಟ್ ಬಾಕ್ಸಲ್ಲಿ ನೀವು ಕಾಮೆಂಟ್ ಮಾಡಿ. ನೋಡಿ, SEBI, SEBI regulates, SEBI ಏನನ್ನು ನಿಯಂತ್ರಿಸುತ್ತದೆ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಎ ನೋಡಿ, non banking financial institution, companies, banking, capital market. ಗೆಳೆಯರೆ, ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನಾನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರವನ್ನು ನಾನು ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ. ಧನ್ಯವಾದಗಳು.